ನಮಸ್ಕಾರ, ನಾವು ಬ್ರೆಜಿಲ್ನಿಂದ ಬಂದಿದ್ದೇವೆ.
ನಾವು ಹಂದಿ ಮಾಂಸ ತಿನ್ನದ, ಮದ್ಯ ಸೇವಿಸದ ಕ್ರೈಸ್ತರು ನಾವು. ನಾವು ಸೃಷ್ಟಿಕರ್ತನ ಕಾನೂನುಗಳ ಪ್ರಕಾರ ಜೀವನವನ್ನು ನಡೆಸಲು ಪ್ರಯತ್ನಿಸುತ್ತೇವೆ. ದೇವರು ಒಬ್ಬನೇ, ಆತನಿಗೆ ಗೌರವ ಸಲ್ಲಲಿ. ಆದರೆ ಗೊತ್ತೇನು? ಹೊರಗಿನ ಒಳ್ಳೆಯ ಕೃತ್ಯಗಳಿದ್ದರೂ ನನ್ನೊಳಗೆ ನಾನು ಬಹಳ ಬಾರಿ ಸ್ವಾರ್ಥ, ಸ್ವಯಂ ಪ್ರೀತಿ ಮತ್ತು ಉತ್ತಮವಾಗಿರಲು ಬಯಸುವ ಮನೋಭಾವವನ್ನು ಹೊಂದಿರುತ್ತೇನೆ. ಇದು ಕೇವಲ ಬಾಹ್ಯ ರೂಪ. ನಾನು ರಕ್ಷಕನ ಎಂದು ಅರಿಯುತ್ತೇನೆ. ಇದು ಹೊರಗೆ ಸುಂದರವಾಗಿರಬಹುದಾದ ಒಂದು ಪಾತ್ರೆಯಂತೆ, ಆದರೆ ಒಳಗೆ ಸ್ವಚ್ಛಗೊಳಿಸಲು ಕಷ್ಟವಾಗುತ್ತದೆ. ರಕ್ಷಕನ ಅಗತ್ಯವಿದೆ, ಹತ್ತಿರದ ದೇವರ ಅಗತ್ಯವಿದೆ. ಸಂಬಂಧವನ್ನು ಹೊಂದಲು, ಪ್ರೀತಿಯನ್ನು ಹೊಂದಲು ದೇವರು ಕೂಡ ಅನೇಕ ಬಾರಿ ಅನುಭವಿಸುತ್ತೀರಾ? ಭಯಪಡುವುದಿಲ್ಲ, ಏಕೆಂದರೆ ದೇವರು ಜಗತ್ತನ್ನು ನಿಜವಾಗಿಯೂ ಮತ್ತು ಸತ್ಯವಾಗಿ ಇಷ್ಟೊಂದು ಪ್ರೀತಿಸಿದನು, ತನ್ನ ಏಕೈಕ ಮಗನನ್ನು ಅದಕ್ಕಾಗಿ ಕೊಟ್ಟನು.
ಜೈವಿಕ ಅರ್ಥದಲ್ಲಿ ಅಲ್ಲ, ಏಕೆಂದರೆ ದೇವರಿಗೆ ಹೆಂಡತಿ ಇಲ್ಲ.
ದೇವರು ತನ್ನ ಏಕೈಕ ಮಗನನ್ನು ಕೊಟ್ಟನು, ಆತನಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬರೂ ನಾಶವಾಗದೆ ಶಾಶ್ವತ ಜೀವನವನ್ನು ಹೊಂದಲು ಎಂದೆಂದಿಗೂ ಅಥವಾ ಮತ್ತು. ನೀವು ಅನೇಕ ಸಮಾರಂಭಗಳು, ಪ್ರಾರ್ಥನೆಗಳು ಮತ್ತು ಪುನರಾವೃತ್ತಿಗಳಿಂದ ಕಂಸಿದಿದ್ದರೆ ಈ ತನಿವನ್ನು, ಈ ರಕ್ಷಕನನ್ನು ಸ್ವೀಕರಿಸಿ ವಿಶ್ರಾಂತಿ ಪಡೆಯಿರಿ.
Porque Deus amou o mundo de tal maneira que deu seu Filho unigênito, para que todo aquele que nele crê não pereça, mas tenha a vida eterna, mas tenha a vida eterna.
ನಿಜವಾಗಿಯೂ ಭಯಪಡಿಸಿ ಮತ್ತು ಆತನಿಗೆ ಮಹಿಮೆ ನೀಡಿ, ಏಕೆಂದರೆ ಆತನ ತೀರ್ಪಿನ ಸಮಯ ಬಂದಿದೆ. ಒಂದು ದೇವರಿದ್ದಾರೆ, ಸೃಷ್ಟಿಕರ್ತ ದೇವರು, ಮತ್ತು ವಾಕ್ಯ. ಆರಂಭದಲ್ಲಿ ವಾಕ್ಯವಿತ್ತು ಮತ್ತು ವಾಕ್ಯ ದೇವರೊಂದಿಗೆ ಇತ್ತು ಮತ್ತು ವಾಕ್ಯ ದೇವರಾಗಿತ್ತು. Indeed, the ultimate creator. ಆತನು ಪ್ರಾರಂಭದಲ್ಲಿ ದೇವರೊಂದಿಗೆ ಇದ್ದನು ಮತ್ತು ಎಲ್ಲ ವಸ್ತುಗಳು ಆತನ ಮೂಲಕ ಸೃಷ್ಟಿಸಲ್ಪಟ್ಟವು ಮತ್ತು ಆತನಿಲ್ಲದೆ ಏನೂ ಸೃಷ್ಟಿಸಲ್ಪಟ್ಟಿಲ್ಲ. ಈ ದೇವರನ್ನು ಭಯಪಡಿರಿ ಮತ್ತು ಆತನಿಗೆ ಮಹಿಮೆ ಕೊಡಿ, ಏಕೆಂದರೆ ಆತನ ತೀರ್ಪಿನ ಸಮಯ ಬಂದಿದೆ, ತೀರ್ಪಿನ ಸಮಯ ಬಂದಿದೆ.
ಯೇಸುವಿನ ಮೂಲಕ ಬರುತ್ತದೆ ಮತ್ತು ಒಳ್ಳೆಯ ಕೃತ್ಯಗಳ ಮೂಲಕ ಅಲ್ಲ. ಮಾನವ ಸ್ವಭಾವವು ಕುಸಿದಿದೆ, ನಾವು ಮಹಿಮಾನ್ವಿತ ದೇವರುಗಳಲ್ಲ. ಸಾವಿನ ನಂತರ ಮತ್ತೆ ಮತ್ತೆ ಮತ್ತೊಮ್ಮೆ ಎರಡನೇ ಅವಕಾಶವಿರುವುದಿಲ್ಲ. ಆತ್ಮ ಅಮರವಲ್ಲ. ನಾವು ಈ ಭೂಮಿಯ ಮೇಲೆ ಹೇಗೆ ಬದುಕುತ್ತೇವೆ ಎಂಬುದು ನಮ್ಮ ಶಾಶ್ವತ ಗಮ್ಯತೆಯನ್ನು ನಿರ್ಧರಿಸುತ್ತದೆ. ಅದು ಸ್ವರ್ಗವಾಗಿರಬಹುದು ಅಥವಾ ಶಾಶ್ವತ ನಾಶವಾಗಿರಬಹುದು. ನಿಮ್ಮ ತೀರ್ಪಿನ ಸಮಯ ಬಂದಿದೆ. ನಮ್ಮ ಹೆಸರು ಯಾವಾಗ ಬೇಕಾದರೂ ಕರೆಯಬಹುದು. ನಿಮ್ಮ ಆತ್ಮ ಹೇಗಿದೆ? ನಿಮ್ಮ ಹೃದಯ ಹೇಗಿದೆ? ನಾವು ಯಾವಾಗಲೂ ಶುದ್ಧೀಕರಿಸುವ ನೀರಿನ ಅಗತ್ಯವಿದೆ, ನಮ್ಮನ್ನು ಪ್ರತಿನಿಧಿಸಬಲ್ಲ ಬದಲಿ ಮತ್ತು ಈ ಬದಲಾವಣೆ ಹೊಂದಿರುವುದು ಎಷ್ಟು ಸಂತೋಷಕರವಾಗಿದೆ. ಅಬ್ರಹಾಂ ತನ್ನ ಮಗನನ್ನು ಬಲಿಕೊಡಲು ಕರೆಯಲ್ಪಟ್ಟಾಗ ಮಗನ ಸ್ಥಾನವನ್ನು ತುಂಬಲು ಒಂದು ಕುರಿ ಕಾಣಿಸಿಕೊಂಡಿತು ಎಂಬುದನ್ನು ನೀವು ನೆನಪಿಸಿಕೊಳ್ಳಿ. ಮತ್ತು ಅವನು ಬದಲಾವಣೆಯಾಗಿದ್ದ. ಅಬ್ರಹಾಮನ ಮಗನು ಸಾಯಬೇಕಾಗಿಲ್ಲ. ಎಷ್ಟು ಸುಂದರ!
ನಿಮ್ಮ ಆತ್ಮ ಹೇಗಿದೆ? ಜೀವದ ಅಪಾಯದಲ್ಲಿದ್ದೇವೆ. ನಾಳೆ ಜೀವಂತವಾಗಿರುತ್ತೇವೋ ಸತ್ತಿರುತ್ತೇವೋ ಎಂಬುದನ್ನು ತಿಳಿಯುವುದಿಲ್ಲ.
ಶೈತಾನ, ಶತ್ರು, ಯುದ್ಧದ ರಚಯಿತ. ಯುದ್ಧಗಳು ಮತ್ತು ಸಂಘರ್ಷಗಳನ್ನು ಇಷ್ಟಪಡುತ್ತಾನೆ. ದೇವರು ಪ್ರೀತಿ. ಅನಾಮಿಕವಾದ ಯಾವುದಾದರೂ ವಸ್ತು ವೈಯಕ್ತಿಕವಾದುದನ್ನು ಹೇಗೆ ಸೃಷ್ಟಿಸಬಹುದು? ಬುದ್ಧಿಹೀನವಾದ ಯಾವುದಾದರೂ ವಸ್ತು ಬುದ್ಧಿವಂತವಾದುದನ್ನು ಹೇಗೆ ಉತ್ಪಾದಿಸಬಹುದು? ದೇವರು ವೈಯಕ್ತಿಕ, ಬುದ್ಧಿವಂತ ಮತ್ತು ಪ್ರೀತಿಯಿಂದ ತುಂಬಿರುವ ಸತ್ವ. ಅತ್ಯಂತ. ಅವರು ತಮ್ಮ ವಾಕ್ಯವನ್ನು, ಬೈಬಲ್, ಹಳೆಯ ಮತ್ತು ಹೊಸ ಒಡಂಬಡಿಕೆಯನ್ನು ಬಿಟ್ಟಿದ್ದಾರೆ. ದೇವರು ತಂದೆ, ಮಗ ಮತ್ತು ಪವಿತ್ರ ಆತ್ಮ ಒಬ್ಬನೇ ದೇವರು.
ಮರಿಯಾ ಅಲ್ಲ, ಮರಿಯಾ ಭೂಮಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಅವಳನ್ನು ಪೂಜಿಸಬಾರದು, ಅವಳು ಸ್ವರ್ಗದಲ್ಲಿಲ್ಲ. ಅವಳು ಒಳ್ಳೆಯ ಮಹಿಳೆಯಾಗಿದ್ದರು, ಆದರೆ ಈಗ ಸತ್ತಿದ್ದಾರೆ, ನಿದ್ರಿಸುತ್ತಿದ್ದಾರೆ. ಮತ್ತೆ ಇನ್ನು.
ಇದು ತರ್ಕಸಂಗತವಾಗಿದೆ. ಅವರು ಕಷ್ಟವಾದುದನ್ನು ಕೇಳುವುದಿಲ್ಲ, ಆದರೆ ಅವರು ನಿರ್ದಿಷ್ಟವಾಗಿದ್ದಾರೆ. ಈ ನಿಯಮಗಳನ್ನು ಉಲ್ಲಂಘಿಸುವುದು ಕಾನೂನನ್ನು ಉಲ್ಲಂಘಿಸುವುದು. ಅವನ ಸಹಾಯದಿಂದ ನಾವು ಪಾಪ ಮಾಡುವುದು ನಿಲ್ಲಿಸಬಹುದು, ನಮ್ಮ ಸೃಷ್ಟಿಕರ್ತನಿಗೆ ತೃಪ್ತಿಕರವಾದ ರೀತಿಯಲ್ಲಿ ಬದುಕಬಹುದು.
ಆ ಆಜ್ಞೆಗಳಲ್ಲಿ ಒಂದರಲ್ಲಿ ವಾರದ ಒಂದು ದಿನವನ್ನು ಕಾಯಲು ಹೇಳುತ್ತದೆ, ಏಕೆಂದರೆ ಸೃಷ್ಟಿಯಲ್ಲಿ ದೇವರು ಜಗತ್ತನ್ನು 6 ದಿನಗಳಲ್ಲಿ ಸೃಷ್ಟಿಸಿದಾಗ ಏಳನೇ ದಿನದಲ್ಲಿ ವಿಶ್ರಾಂತಿ ಪಡೆದನು. ಆದ್ದರಿಂದ ಇಂದಿಗೂ ವಾರದ ದಿನಗಳ ಹೆಸರುಗಳು ಇದನ್ನು ಪ್ರತಿಬಿಂಬಿಸುತ್ತವೆ. ಬುಧವಾರ, ಗುರುವಾರ, ಶುಕ್ರವಾರ, ಏಳನೇ ದಿನ ಶನಿವಾರ. ಆ ದಿನದಲ್ಲಿ ದೇವರು ವಿಶ್ರಾಂತಿ ಪಡೆದರು.
ಆದರೆ ದೇವರು ದಣಿಯುವುದಿಲ್ಲ ಒಂದು ರೀತಿಯಾಗಿದೆ ಅವರು ಉದಾಹರಣೆ ನೀಡಲು. ನನ್ನ ತಂದೆಯು ಸೇವೆಯನ್ನು ಕೇಳಿದಂತೆ ಉದಾಹರಣೆಯನ್ನು ನೀಡಲು ಮಾಡುತ್ತಾರೆ.
ಆ ಕಾರಣ ವಾರದಲ್ಲಿ ಒಂದು ದಿನ ನಾವು ವಿಶ್ರಾಂತಿ ಪಡೆಯುತ್ತೇವೆ, ಏಕೆಂದರೆ ದೇವರು ಸೃಷ್ಟಿಯಿಂದಲೇ ಹೀಗೆ ಆಜ್ಞಾಪಿಸಿದ್ದಾರೆ. ಅವರು ಮಾದರಿಯನ್ನು ನೀಡಿದರು, ಇದು ಯೆಹೂದ್ಯರಿಗಾಗಿ, ಸಂಪೂರ್ಣ ಮಾನವ ಕುಟುಂಬಕ್ಕಾಗಿ. ಆದರೆ ಮತ್ತೆ ನಾನು ಒಂದು ದಿನವನ್ನು ಹೊರಗೊಮ್ಮಟವಾಗಿ ಆಚರಿಸುವುದು ಸಾಕಾಗುವುದಿಲ್ಲ. ಹೃದಯದಲ್ಲಿ ಕೆಟ್ಟ ಆಲೋಚನೆಗಳು ಇದ್ದರೆ ಮತ್ತು ಹೃದಯದಲ್ಲಿ ವಿಶ್ರಾಂತಿ ಪಡೆಯದಿದ್ದರೆ ಶುದ್ಧೀಕರಿಸಲು ನನಗೆ ನೀರಿನ ಅಗತ್ಯವಿದೆ, ಮೂಲದ ಅಗತ್ಯವಿದೆ.
ಮತ್ತು ಆತನು ನಾನು ಈಗಾಗಲೇ ಮಾಡಿದ ಪಾಪಗಳನ್ನು ಶುದ್ಧಗೊಳಿಸುವ ಶುದ್ಧ ಮತ್ತು ಸ್ವಚ್ಛ ಮೂಲವಾಗಿದೆ.
ಆದ್ದರಿಂದ ನೀವು ಯೇಸುವಿನಲ್ಲಿ ನಂಬಿದಾಗ, ನೀವು ನಂಬಿದಾಗ ಅದನ್ನು ಸಂಕೇತವಾಗಿ, ಅದರ ಚಿಹ್ನೆಯಾಗಿ ನೀರಿನಲ್ಲಿ ಮುಳುಗಿಸುವ ಮೂಲಕ ದೀಕ್ಷಾಸ್ನಾನ ಮಾಡಬಹುದು. ಹಾಗೂ ನಿಮ್ಮ ಸಂಪೂರ್ಣ ದೇಹವು ನೀರಿನಲ್ಲಿ ಪ್ರವೇಶಿಸಿ ನಂತರ ಎತ್ತಲ್ಪಡುತ್ತದೆ.
ಹೆಚ್ಚಿನ ಕ್ರೈಸ್ತರು ಕೇವಲ ಸ್ವಲ್ಪ ನೀರನ್ನು ತಲೆಯ ಮೇಲೆ ಹಾಕುತ್ತಾರೆ, ಆದರೆ ಇಲ್ಲ, ಬೈಬಲ್ ನಮಗೆ ನೀರಿನ ಕೆಳಗೆ ಮುಳುಗಬೇಕು ಎಂದು ಹೇಳುತ್ತದೆ.
ಮತ್ತು ನೀವು ನಿಮ್ಮ ಭಯಗಳಿಂದ, ಆತಂಕಗಳಿಂದ ಮುಕ್ತರಾಗುತ್ತೀರಿ, ರಕ್ಷಿಸಲ್ಪಟ್ಟಿದ್ದೇನೆ ಅಥವಾ ನೀವು ರಕ್ಷಣೆಯ ಖಚಿತತೆಯನ್ನು ಹೊಂದುತ್ತೀರಿ ಮತ್ತು ಜೀವನವು ಹೊಸ ಬಣ್ಣವನ್ನು ಪಡೆಯುತ್ತದೆ. ಯೇಸು ಹೇಳಿದನು, ನಾನು ಮಾರ್ಗ, ಸತ್ಯ ಮತ್ತು ಜೀವನ. ಯೇಸು ಹೇಳುತ್ತಾರೆ, ನನ್ನ ಮೂಲಕವಲ್ಲದೆ ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ಅವರು ರಕ್ಷಣೆಯತ್ತ ಕರೆದೊಯ್ಯುವ ಮಾರ್ಗ. ಯೇಸು ಪ್ರವಾದಿಗಿಂತ ಹೆಚ್ಚು ದೇವರ ಮಗ, ಕನ್ಯೆಯಿಂದ ಜನಿಸಿದರು. ಇದು ಒಂದು ರಹಸ್ಯ ದೇವರ ವಾಕ್ಯ ಮತ್ತು ಅವನು ಕನ್ಯೆಯಿಂದ ಹುಟ್ಟಿದನು, ಜೀವನವನ್ನು ನಡೆಸಿದನು ಎಂದು ನಂಬುತ್ತೇವೆ. ಮಚ್ಚಿಲ್ಲದ ಪರಿಪೂರ್ಣ ಕುರಿಯನ್ನು ಬಲಿಕೊಡಲಾಯಿತು. ಆದ್ದರಿಂದ ಅವನು ಸಾಯಲಾಯಿತು ಮತ್ತು ಆಕಾಶಕ್ಕೆ ಎತ್ತಲ್ಪಟ್ಟನು ಮತ್ತು ಈಗ ಆಕಾಶದಲ್ಲಿ ಇದ್ದಾನೆ. ಶೀಘ್ರದಲ್ಲೇ ಆಕಾಶದ ಶಕ್ತಿಯೊಂದಿಗೆ ಮತ್ತು ಮಹಿಮೆಯೊಂದಿಗೆ ಬರುವನು ಮತ್ತು ಪ್ರತಿಯೊಬ್ಬನ ಕಣ್ಣು ಅವನನ್ನು ಕಾಣುತ್ತದೆ.
ನೀವು ಹೃದಯದಿಂದ ಪ್ರಾರ್ಥನೆ ಮಾಡಿದಾಗ ದೇವರು ನಿಮ್ಮ ಪ್ರಾರ್ಥನೆಗಳನ್ನು ಕೇಳುತ್ತಾನೆ. ಆದ್ದರಿಂದ ದೇವರನ್ನು, ಸೃಷ್ಟಿಕರ್ತನಾದ ಪರಮೇಶ್ವರನನ್ನು ಕೇಳಿ. ನಿಜವಾಗಿಯೂ ನಿನಗೆ ಮಗನಿದ್ದಾನೆಯೇ? ಕೊನೆಗೆ ಅವರು ಹೇಳುತ್ತಿರುವ ಈ ಬೈಬಲ್, ಈ ತಾತ್ವಿಕ ಬೈಬಲ್ ಹೀಗೆಯೇ ಇದೆಯೇ? ಪ್ರಭು, ತೋರಿಸು ಯಾರು ಯೇಸು ಎಂಬುದನ್ನು ನೋಡಲು ಕನಸು ಕೊಡು, ನಾನು ತಿಳಿದುಕೊಳ್ಳಲು ಇಚ್ಛಿಸುತ್ತೇನೆ. ಯೇಸು ದೇವರ ಮಗ, ನಿನ್ನ ರಕ್ಷಕ ಎಂದು ಹೇಳುವಾಗ ಆ ಕನಸನ್ನು ತಿರಸ್ಕರಿಸಬೇಡ. ನಾನು ಪ್ರಾರ್ಥಿಸಲು ಆಹ್ವಾನಿಸುತ್ತೇನೆ. ಮೊಣಕಾಲಿಗೆ ಬಿದ್ದುಕೊಳ್ಳೋಣ ಮತ್ತು ಪ್ರಾರ್ಥಿಸಿದ ನಂತರ ವಾಕ್ಯಗಳನ್ನು ಪುನರಾವರ್ತಿಸಬಹುದು. ನಾನು ವಿರಾಮವಿಟ್ಟು ಪ್ರಾರ್ಥಿಸುತ್ತೇನೆ ಮತ್ತು ನೀವು ಬಯಸಿದರೆ ನಾನು ಹೇಳುವುದನ್ನು ಪುನರಾವರ್ತಿಸಬಹುದು. ಓ ಪ್ರಭು, ಸೃಷ್ಟಿಕರ್ತ ದೇವರು, ನಾವು ಮಾಡಿರುವ ಎಲ್ಲಾ ತಪ್ಪುಗಳು ಮತ್ತು ಪಾಪಗಳಿಗಾಗಿ ಕ್ಷಮೆಯನ್ನು ಕೇಳಲು ಬಯಸುತ್ತೇವೆ. ನಿನ್ನನ್ನು ತೋರಿಸು, ನಾವು ನಿನ್ನನ್ನು ತಿಳಿದುಕೊಳ್ಳಲು ಬಯಸುತ್ತೇವೆ. ನಿನಗೆ ಮಗನಿದ್ದಾನೆಯಾ? ಸತ್ಯವನ್ನು ತಿಳಿದುಕೊಳ್ಳಲು ಬಯಸುತ್ತೇವೆ. ನಿನ್ನನ್ನು ಬಹಿರಂಗಪಡಿಸು, ನಮ್ಮನ್ನು ಅಪ್ಪಿಕೋ. ನಮಗೆ ಸತ್ಯವನ್ನು ತೋರಿಸು, ಯೇಸುವಿನ ಹೆಸರಿನಲ್ಲಿ, ಆಮೆನ್.
Amém.
ವಿಡಿಯೋದಲ್ಲಿ ಮುಂದುವರಿದ ಭಾಗವನ್ನು, ಸತ್ಯದ ಪ್ರಗತಿಯನ್ನು ಹೇಗೆ ಮುಂದುವರಿಯುತ್ತದೆ ಎಂಬುದನ್ನು ನೋಡೋಣ. ದೇವರು ಆಶೀರ್ವದಿಸಲಿ. ದೇವರನ್ನು ಭಯಪಟ್ಟು ಮಹಿಮೆ ನೀಡಿರಿ.
E dai-lhe glória.